ನಂದಿಗಿರಿಧಾಮಕ್ಕೆ ತೆರಳಲು ಮುಂದಾಗಿರುವಂತಹ ಪ್ರವಾಸಿಗರಿಗೆ ನಿರಾಸೆ ಉಂಟಾಗಿದೆ. ನಂದಿ ಬೆಟ್ಟಕ್ಕೆ ಐದು ದಿನಗಳ ಕಾಲ ಸಾರ್ವಜನಿಕ ಪ್ರವೇಶಕ್ಕೆ ನಿಷೇಧ ಮಾಡಿದ್ದಾರೆ. chikkaballapura ಜಿಲ್ಲಾಡಳಿತ ಈ ಬಗ್ಗೆ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ. ಹೌದು, ನೀವು ಏನಾದ್ರೂ ನಂದಿಗಿರಿಧಾಮಕ್ಕೆ ಹೋಗ್ಬೇಕು ಅನ್ನುವಂತಹ ಪ್ಲಾನ್ ಅಲ್ಲಿದ್ರೆ ಈ ಸ್ಟೋರಿನ ಮಿಸ್ ಮಾಡದೆ ನೋಡ್ಬೇಕು. ನಂದಿ ಬೆಟ್ಟಕ್ಕೆ ಐದು ದಿನಗಳ ಕಾಲ ಸಾರ್ವಜನಿಕ ಪ್ರವೇಶಕ್ಕೆ ನಿಷೇಧ. ಈ ಒಂದು ಐದು ದಿನ ಏನಿದೆ, ಇಲ್ಲಿ ನೀವು ಹೋದ್ರೂ ಕೂಡ ಸಾರ್ವಜನಿಕರಿಗೆ ಐದು ದಿನ ನೋ ಎಂಟ್ರಿ. chikkaballapura ಜಿಲ್ಲಾಡಳಿತ ಈ ಬಗ್ಗೆ ಅಧಿಕೃತವಾಗಿ ಆದೇಶ ಕೊಟ್ಟಿದೆ. ಜೂನ್ ಹತ್ತೊಂಬತ್ತರಂದು ನಂದಿಗಿರಿ ಧಾಮದಲ್ಲಿ ನಡೆಯಲಿದೆ ಸಂಪುಟ ಸಭೆ. ಇದೇ ಒಂದು ವಿಚಾರವಾಗಿ, ಇದೇ ಒಂದು ಕಾರಣದಿಂದ ಮುಂಜಾಗ್ರತಾ ಕ್ರಮವಾಗಿ ಜೂನ್ ಹದಿನಾರರಿಂದ ಇಪ್ಪತ್ತರವರೆಗೂ ನಿರ್ಬಂಧ ಮಾಡಲಾಗಿದೆ. ಅತಿಥಿ ಗೃಹಗಳ ಕಾರ್ಯಚಟುವಟಿಕೆಗೂ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದೆ. chikkaballapura ಜಿಲ್ಲಾಧಿಕಾರಿ ರವೀಂದ್ರ ಪಿಎಸ್ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಂದಿಗಿರಿಧಾಮಕ್ಕೆ ಯೂಶಲಿ ಬಹಳಷ್ಟು ಜನ ಹೋಗ್ತಾರೆ. ಅದರಲ್ಲೂ ಕೂಡ ವೀಕೆಂಡ್ ಬಂತು ಅಂತಂದ್ರೆ ಮಿಸ್ ಮಾಡದೆ ಹೋಗ್ತಾರೆ. ಬೆಳಗ್ಗಿನ ಜಾವ ಎದ್ದು ಹೋಗ್ತಾರೆ. ಆ ಒಂದು ಪ್ರಕೃತಿ ಸೌಂದರ್ಯವನ್ನ ನೋಡೋದಕ್ಕೆ ಹೋಗೇ ಹೋಗ್ತಾರೆ. ಹಾಗಾಗಿ ಈ ಒಂದು ನಾಲ್ಕು ದಿನ ನೀವು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಏನಾದ್ರೂ ನಂದಿಗಿರಿಧಾಮಕ್ಕೆ ಅಂದ್ರೆ ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅನ್ನುವಂತಹ ಪ್ಲಾನಿಂಗ್ ಅಲ್ಲಿದ್ರೆ ಈ ಒಂದು ಐದು ದಿನ ಮಾತ್ರ ಹೋಗಕ್ ಹೋಗ್ಬೇಡಿ. ಯಾರೆಲ್ಲ ಐದು ದಿನ ಈ ದಿನದಲ್ಲಿ ಅಂತಂದ್ರೆ ಜೂನ್ ಹದಿನಾರರಿಂದ ಇಪ್ಪತ್ತರವರೆಗೂ, ಜೂನ್ ಹದಿನಾರರಿಂದ ಇಪ್ಪತ್ತರವರೆಗೂ ಯಾರಾದ್ರೂ ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅನ್ನುವಂತಹ ಪ್ಲಾನಿಂಗ್ ಅಲ್ಲಿ ಏನಾದ್ರೂ ನೀವಿದ್ರೆ ಖಂಡಿತವಾಗಿಯೂ ಈ ಸ್ಟೋರಿ ನೋಡಿ. ಜೊತೆಗೆ ನೀವು ಹೋದ್ರೂ ಕೂಡ ವೇಸ್ಟ್ ಆಗತ್ತೆ. ಹಾಗಾಗಿ ಈ ಒಂದು ಐದು ದಿನಗಳ ಕಾಲ ಯಾವುದೇ ಎಂಟ್ರಿ ಇರೋದಿಲ್ಲ. ಐದು ದಿನ ನೀವು ನಂದಿ ಬೆಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಇರೋದಿಲ್ಲ. ಅತಿಥಿ ಗೃಹಗಳ ಕಾರ್ಯಚಟುವಟಿಕೆಗೂ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದೆ. ನೀವು ಹೋದ್ರೂ ಕೂಡ ಅಲ್ಲಿ ನೋ ಎಂಟ್ರಿ ಇರುತ್ತೆ. ಏನಕ್ಕೆ ಅಂತಂದ್ರೆ ಅಲ್ಲಿ ಸಂಪುಟ ಸಭೆ ನಡೆಯಲಿದೆ. ಜೂನ್ ಹತ್ತೊಂಬತ್ತರಂದು ನಂದಿ ಗಿರಿಮ ಗಿರಿಧಾಮದಲ್ಲಿ ಸಂಪುಟ ಸಭೆ ನಡೆಯಲಿದೆ. ಈ ಹಿನ್ನೆಲೆ ಸಾರ್ವಜನಿಕರಿಗೆ ನೋ ಎಂಟ್ರಿ ಇರುತ್ತೆ. ಐದು ದಿನಗಳ ಕಾಲ ನೀವೇನಾದ್ರೂ ಅಲ್ಲಿ ಹೋಗ್ಬೇಕು, ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ, ಅದು ವಿಶೇಷವಾಗಿ ವೀಕೆಂಡ್ ಬಂತು ಅಂತಂದ್ರೆ ಬಹಳಷ್ಟು ಜನ ಪ್ಲಾನ್ ಮಾಡ್ತಾರೆ ಹೋಗ್ಬೇಕು ಅಂತ. ಸೊ ಈ ಒಂದು ಐದು ದಿನಗಳಲ್ಲಿ ಪ್ಲಾನ್ ಮಾಡಕ್ ಹೋಗ್ಬೇಡಿ, ನೀವು ಹೋದ್ರೂ ಕೂಡ ವೇಸ್ಟ್ ಆಗತ್ತೆ. ಅಲ್ಲಿ ಐದು ದಿನ ಸಾರ್ವಜನಿಕರಿಗೆ ನೋ ಎಂಟ್ರಿ. ಇದರ ಬಗ್ಗೆ ಅಧಿಕೃತವಾಗಿ chikkaballapura ಜಿಲ್ಲಾಧಿಕಾರಿ ರವೀಂದ್ರ ಪಿಎಸ್ ಅವರು ಮಾಹಿತಿ ಕೂಡ ಕೊಟ್ಟಿದ್ದಾರೆ.